ಸಹಜ ಅನ್ನೋದು.
ಒಬ್ರು ಸೆಲೆಬ್ರಿಟಿ ನೀವು ಈಗಾಗಲೇ ಗೊತ್ತಾಗಿದೆ.
ಸರ್, ಟೈಮ್ ತೊಗೊಳಕ್ಕೇನಿಲ್ಲ ಸರ್, ಅದನ್ನ ಯೋಚನೆ ಮಾಡಿದಷ್ಟು ಕಷ್ಟ ಅನ್ಸುತ್ತೆ. ನಮ್ಮ ಪಾಡಿಗೆ ನಮ್ ತರ ಇದ್ರೆ ಅದೇನೋ ಪ್ರಾಬ್ಲಮ್ ಅಂತ ಇಲ್ಲಿ ತನಕ ಅನ್ಸಿಲ್ಲ. ನಾವಿಬ್ರು ಅಷ್ಟು ಗಿಫ್ಟ್ ಕೊಡೋರು ಆ ಥರ.
ಏನಿಲ್ಲ, ಅರ್ಜೆಂಟಿಗೆ ಬಟ್ಟೆ ಅದು ಇದು ಬೇಕು ಅಂದ್ರೆ ಶಾಪಿಂಗ್ ಮಾಡ್ತಾರೆ. ಹಾ? ಅಲ್ಲ, ಅವ್ರು ನನಗೆ ಶಾಪಿಂಗ್ ಮಾಡ್ತಿರ್ತಾರೆ. ಅದೇ ಕೆಲವೊಂದ್ಸರಿ ಕೇಳ್ತಾ ಇರ್ತೀನಿ, ಏನ್ ಇಷ್ಟೊಂದು ಕೆಲಸ ಮಾಡ್ತೀವಿ ಆಗಲ್ಲ, ಸಂಜೆ 6 ಗಂಟೆ 7 ಗಂಟೆ ಆದ್ರೆ ಇನ್ನೊಂದು ಪೇಷಂಟ್ಸ್ ಇದಾರೆ ಅಂತೆಲ್ಲ ಕೆಲಸ ಮಾಡ್ತಿರ್ತಾರಲ್ಲ, ಕೇಳ್ತಾ ಇರ್ತೀನಿ ಅವಾಗ ಏನ್ ಮಾಡೋದು, ಇವಾಗ ನಿಮ್ಮನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಈ ಮೇಂಟೆನೆನ್ಸ್ ನೀವು, ಅದಕ್ಕೆ ಜಾಸ್ತಿ ಕೆಲಸ ಮಾಡ್ತಾ ಇದೀನಿ.
ಲ್ಯಾಂಡ್ಸ್ಕೇಪ್.
ಯಾವುದೇ ಕಷ್ಟ ಆದ್ರೂ ಮುಂದೆ ನಿಂತ್ಕೊತಾರೆ. ಈಗ ಹೇಗೆ ನಿಭಾಯಿಸೋದು ಹೇಗೆ? ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ರೆ, ಸುತ್ತಾಡ್ತಾ ಇದ್ರೆ ಜವಾಬ್ದಾರಿ ಅರ್ಥ ಮಾಡ್ತಾರೆ.
ಯಾವ ಕಷ್ಟಗಳು?
ಇಲ್ಲ ಸರ್, ಅವ್ರ ಮದುವೆಗೆ ಹೋಗಿ ನೀವು ಫ್ರಂಟ್ ಅಲ್ಲಿ ನಿಂತು ಅವ್ರ ಕಷ್ಟಗಳಿಗೆ ಧ್ವನಿ ಆಗ್ತಾ ಇದ್ರಿ.
ನಾರ್ಮಲ್ ಸಿಂಗಲ್ ಇದ್ದಾಗ.
ಇವಾಗ ನಿಮ್ಮ ಮದುವೆನೇ ಇದೆ, ನೀವು ಹೇಗೆ ನಿಭಾಯಿಸ್ತೀರ ಅಂತ ಹೇಳಿ.
ಏನಿಲ್ಲ, ಆರಾಮಾಗಿರೋದು.
ಎಲ್ಲ ಕ್ವಶನ್ ಅದಲ್ಲ.
ಅಂದ್ರೆ ಎಲ್ಲದೂ ಪ್ರಿಪರೇಷನ್ ಪ್ಲಾನಿಂಗ್ ಅಲ್ವಾ? ಪ್ರಿಪರೇಷನ್ ಚೆನ್ನಾಗಿದ್ದಾಗ, ಪ್ಲಾನಿಂಗ್ ಚೆನ್ನಾಗಿದ್ದಾಗ I think ಅದು ಎಕ್ಸಿಕ್ಯೂಷನ್ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಫ್ರೆಂಡ್ಸು ಜೊತೆಗೆ ನಿಂತಿದ್ದಾರೆ ತುಂಬಾ ಜನ, ಈಗಲೂ ಇದಾರೆಲ್ಲ ಫ್ರೆಂಡ್ಸು. ಆಮೇಲೆ ನಮ್ಮ ಟೀಮು, ನಮ್ಮ ಡಾಲಿ ಪಿಕ್ಚರ್ಸ್ ಟೀಮ್ ಇಂದ ಹಿಡಿದು ಎಲ್ಲರೂ ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಟೀಮ್ಗಳು ಮಾಡ್ಕೊಂಡಿದ್ದೀವಿ. ಆ 2 ದಿನ ತುಂಬಾ ನೀಟಾಗಿ ಎಕ್ಸಿಕ್ಯೂಷನ್ ಆಗುತ್ತೆ. ಅದಕ್ಕೆಲ್ಲ ಏನೇನ್ ಬೇಕೆಲ್ಲ ಮಾಡ್ತಾ ಇದೆ. ಸೊ ಹಾಗಾಗಿ ಆರಾಮಾಗಿದ್ದೀವಿ.